ಕೋಲಾರ ಜಿಲ್ಲೆಯ ಶ್ರೀನಿವಾಸಪುರ ತಾಲೂಕಿನ ಕೊಳತೂರು ಗ್ರಾಮ ಪಂಚಾಯಿತಿ ಅಧ್ಯಕ್ಷರ ಸ್ಥಾನಕ್ಕೆ ಚುನಾವಣೆ ನಡೆದಿದ್ದು, congress ಬೆಂಬಲಿತ ಅಧ್ಯಕ್ಷರ ಸ್ಥಾನಕ್ಕೆ ನಾಗಮಣಿ, jds ಬೆಂಬಲಿತ ಅಭ್ಯರ್ಥಿ ಸ್ಥಾನಕ್ಕೆ ವರಲಕ್ಷ್ಮಿ ಎಂಬುವರು ಎರಡು ಅಭ್ಯರ್ಥಿಗಳು ನಾಮಪತ್ರ ಸಲ್ಲಿಕೆ ಮಾಡಿ, ನಾಮಪತ್ರ ಸಲ್ಲಿಕೆ ಸಮಯ ಮುಕ್ತಾಯವಾಗುತ್ತಿದ್ದಂತೆ ಚುನಾವಣಾಧಿಕಾರಿ ಗೌಪ್ಯ ಮತದಾನ ಮಾಡಿ 15 ಸದಸ್ಯರಲ್ಲಿ 14 ಸದಸ್ಯರು ಹಾಜರಿದ್ದು, ಒಬ್ಬರು ಗೈರು ಹಾಜರಾಗಿದ್ದಾರೆ. ಮತದಾನದಲ್ಲಿ 14 ಮತಗಳಲ್ಲಿ ಒಂದು ಮತ ತಿರಸ್ಕೃತಗೊಂಡು congress ಬೆಂಬಲಿತ ಅಭ್ಯರ್ಥಿ ನಾಗಮಣಿ 7 ಮತಗಳು, ವರಲಕ್ಷ್ಮಿ 6 ಮತಗಳನ್ನು ಪಡೆದಿದ್ದು, ಹೆಚ್ಚು ಮತ ಪಡೆದ ಅಭ್ಯರ್ಥಿ ನಾಗಮಣಿರವರು ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆಂದು ಚುನಾವಣಾ ಅಧಿಕಾರಿ ನಾರಾಯಣಸ್ವಾಮಿ ತಿಳಿಸಿದರು.
ಇಂದು ಕೊಳತೂರು ಗ್ರಾಮ ಪಂಚಾಯತಿ ಅಧ್ಯಕ್ಷರ ಚುನಾವಣೆ ನಡೆಸಲಾಯಿತು. ಶ್ರೀಮತಿ ನಾಗವೇಣಿ ಮತ್ತು ಎಸ್ ವರಲಕ್ಷ್ಮಿ ಅಂತ ಇಬ್ಬರು ನಾಮ ನಿರ್ದೇಶಕರಾಗಿದ್ದರು. ಅವರ ಮೇಲೆ ಅವರಿಂದ ಎಲೆಕ್ಷನ್ ನಡೀತು. ಒಟ್ಟು 14 ಜನ ಸದಸ್ಯರು ಹಾಜರಾಗಿದ್ದರು. ಅದರಲ್ಲಿ 14 ಮತನೂ ಚಲಾಯಿಸಿದ್ವು. ಒಂದು ಮತ ತಿರಸ್ಕೃತಗೊಂಡಿತು. 7 ಮತ ನಾಗವೇಣಿಯವ್ರಿಗೆ ಸಿಕ್ಕಿದೆ, 6 ಮತ ವರಲಕ್ಷ್ಮಿ ಅವ್ರಿಗೆ ಸಿಕ್ಕಿದ್ರಿಂದ ನಾಗಲಕ್ಷ್ಮಿ ಅವರು, ಸಾರಿ, ನಾಗವೇಣಿಯವರು ಒಂದು ಮತ ಅಂತರದಿಂದ ಜಯಶೀಲರಾಗಿದ್ದಾರೆ.
ಇದೇ ವೇಳೆ congress ಮುಖಂಡ ನಾಗರಾಜು ಮಾತನಾಡಿ, ಮಾಜಿ ಸ್ಪೀಕರ್ ರಮೇಶ್ ಕುಮಾರ್ ಆಶೀರ್ವಾದದೊಂದಿಗೆ congress ಬೆಂಬಲಿತ ಕೊಳತೂರು ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾಗಿ ನಾಗಮಣಿ ಆಯ್ಕೆಯಾಗಿದ್ದಾರೆ. ನಾವು ಅಧಿಕಾರದಲ್ಲಿರುವವರೆಗೆ ಗ್ರಾಮ ಪಂಚಾಯಿತಿಯ ಸರ್ವತೋಮುಖ ಅಭಿವೃದ್ಧಿಗೆ ಶ್ರಮಿಸುತ್ತೇವೆ ಹಾಗೂ ಎಲ್ಲ ಗ್ರಾಮಗಳಲ್ಲಿಯೂ ಪಕ್ಷಾತೀತವಾಗಿ ಸರ್ಕಾರದಿಂದ ಸಿಗುವ ಸೌಲಭ್ಯಗಳನ್ನು ಕಳುಹಿಸುತ್ತೇವೆಂದರು.
ಇವತ್ತೆಲ್ಲ ನಮ್ಮ congress ಮೆಂಬರ್ಸ್ ಎಲ್ಲ ಒಗ್ಗಟ್ಟಾಗಿ, ವಿರೋಧ ಪಾರ್ಟಿಯವರು ಇವರು ಛಿದ್ರ ಆಗಿಬಿಡುತ್ತೆ ಅಂತ ಹೇಳ್ಬಿಟ್ಟು ಒಂದು ಇದರಲ್ಲಿದ್ದರು, ಆಸೆಯಲ್ಲಿದ್ದರು. ಆ ನಂಬಿಕೆಯನ್ನು ನಾವು ಹುಸಿ ಮಾಡಿಬಿಟ್ಟು ನಾವೆಲ್ಲ congress ಮೆಂಬರ್ಗಳೆಲ್ಲ ಒಗ್ಗಟ್ಟಾಗಿದ್ದೀವಿ. ರಮೇಶ್ ಕುಮಾರ್ ಅವರ ಮಾರ್ಗದರ್ಶನದಲ್ಲಿ ಗ್ರಾಮ ಪಂಚಾಯತಿಯನ್ನು ಅಭಿವೃದ್ಧಿ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಒಟ್ಟಾಗಿ ಸೇರಿ ನಾಗಮಣಿಯಮ್ಮ ಅವ್ರನ್ನ ಚೇರ್ಮನ್ ಮಾಡಿದ್ದಾರೆ. ರಮೇಶ್ ಕುಮಾರ್ ಪಾರ್ಟಿಯಲ್ಲಿ ಗೆದ್ದಿರೋ ಮೆಂಬರ್ಗೆಲ್ಲ ಅಭಿನಂದನೆಗಳು ತಿಳಿಸುತ್ತಾ, ನಾಗಮಣಿಯಮ್ಮನವ್ರಿಗೆ ಅಭಿನಂದನೆ ತಿಳಿಸುತ್ತಾ, ಕರ್ನಾಟಕದಲ್ಲಿ siddaramaiah ನವರು, dk shivakumar ಅವರ ಸರ್ಕಾರ ಭದ್ರವಾಗಿದೆ. ಅವರು ಏನು ಗ್ಯಾರಂಟಿ ಕೊಟ್ಟಿದ್ದಾರೆ ಅವನ್ನೆಲ್ಲ ಜನರಿಗೆ ತಲುಪಿಸಿ ಪಂಚಾಯತಿ ಅಭಿವೃದ್ಧಿಗೋಸ್ಕರ ಎಲ್ಲ ಪ್ರಯತ್ನ ಮಾಡ್ತಾರೆ ನಾಗಮಣಿಯಮ್ಮವರಂತ ನಮ್ಗೆ ವಿಶ್ವಾಸ ಐತೆ. ಇಷ್ಟು ಹೇಳೋಕ್ಕೆ ನಾನು ಬಯಸ್ತಾ ಇದ್ದೀನಿ.